ಅಖಿಲ ಕರ್ನಾಟಕ ಐಪಿಡಿ ಸಾಲಪ್ಪ ಅಭಿಮಾನಿಗಳ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸೂರ್ಯ ಚಂದ್ರ ಮಂಚಣ್ಣರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ನೀಡಬೇಕೆಂದು ಅಧ್ಯಕ್ಷರಾದ ಮುರಳಿ ಅಶೋಕ್ ಸಾಲಪ್ಪರವರಿಗೆ ಮನವಿ ಪತ್ರ ನೀಡಲಾಯಿತು ಹಾಗೂ ಅಧ್ಯಕ್ಷರ ನೇತೃತ್ವದಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಎಲ್ಲರ ಪ್ರಮುಖ ಸಂಘಟನೆಗಳ ಅಭಿಪ್ರಾಯಗಳ, ಅವರವರ ಅನುಭವಗಳನ್ನು ಇಟ್ಕೊಂಡು ಇಡೀ ಸಫಾಯಿ ಕರ್ಮಚಾರಿ ಆ ಸಮುದಾಯಗಳ ಸಮಗ್ರವಾದಂಥ ಏನು ಅಭಿವೃದ್ಧಿಯ ಉದ್ದೇಶದಿಂದ ಇವತ್ತು ನೀವು ಒಂದು ಪ್ರಮುಖವಾದಂಥ ಅಭಿಪ್ರಾಯಗಳನ್ನು ಹೇಳಿದಿರಿ. ಈ ಅಭಿಪ್ರಾಯಗಳನ್ನು ಖಂಡಿತವಾಗಲೂ ಈ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಅಧ್ಯಕ್ಷರಿಗೆ ಮತ್ತು ಎಮ್ ಡಿಗೆ ನಾವು ಇದರ ಒಟ್ಟು ವಿವರವನ್ನು ಬರೆದು ಮತ್ತು ಮುಂದೆ ಇದನ್ನು ಸರ್ಕಾರಕ್ಕೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಒಟ್ಟು ಇವತ್ತು ನಾವೇನು ತೀರ್ಮಾನ ಮಾಡಿದ್ವಿ, ಈ ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು, ವಿಶೇಷವಾಗಿ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಈ ಎಲ್ಲ ಹಕ್ಕೊತ್ತಾಯಗಳನ್ನು ಸರ್ಕಾರ ಪರಿಗಣಿಸಿ ಅಥವಾ ಈ ಎಲ್ಲ ಅಹವಾಲುಗಳನ್ನು ಸರ್ಕಾರ ಪರಿಗಣಿಸಿ ಈ ನಿಗಮವನ್ನು ಹೆಚ್ಚು ಸ್ಟ್ರೆಂಥನ್ ಮಾಡಬೇಕು. ಭಾಳ ಮುಖ್ಯವಾಗಿ ಈ ನಿಗಮವನ್ನು ಏನೋ ಬಲಪಡಿಸಬೇಕಾದಂಥ ಅಗತ್ಯತೆ ಇದೆ. ಹೆಂಗೆ ಬಲಪಡಿಸ್ತೀರ ಅಂತ ಹೇಳಿದ್ರೆ, ವಿಶೇಷವಾಗಿ ಎಷ್ಟು ಅಗತ್ಯತೆ ಇದೆಯೋ ಈ ಈ ಸಮುದಾಯಗಳ ಅಭಿವೃದ್ಧಿಗೆ ಅಗತ್ಯವಾದಂಥ ಹಣಕಾಸನ್ನು ರಾಜ್ಯ ಸರ್ಕಾರ ಕೊಡಬೇಕು.
ತಾವೀಗ ಹೇಳಿದ್ರಿ, ವಿಶೇಷವಾಗಿ ಮನೆಗಳ ನಿರ್ಮಾಣದಕ್ಕೆ ಮಾ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಯಾರಿಗೆ ಹಕ್ಕುಪತ್ರ ಇರ್ತದೆ, ಯಾರಿಗೆ ಕ್ರಯಪತ್ರ ಇರ್ತದೆ, ಸ್ವಂತವಾಗಿ ಅವರು ಮನೆ ನಿರ್ಮಾಣ ಮಾಡ್ಕೊಳ್ಳೋದಕ್ಕಾಗದೇ ಇರ್ತಕ್ಕಂಥವ್ರಿಗೆ ಮನೆ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಭಿವೃದ್ಧಿ ನಿಗಮದಿಂದ ಯೋಜನೆ ರೂಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಯಾಕಂದರೆ ಈಗ ನಾನು ಅಧಿಕಾರಿಗಳ ಜೊತೆಯಲ್ಲೂ ಚರ್ಚೆ ಮಾಡುವಾಗ ಹೇಳ್ತಾ ಇದ್ರು ನಾವು ಭಾಳ ಅಧಿಕಾರಿಗಳು, ಇಲ್ಲ ನಾವೊಂದು ಮನೆ ಅಂತ ಕೊಟ್ಬಿಟ್ರೆ ಅದು ಶಾಶ್ವತವಾಗಿ ಉಳಿತಕ್ಕಂಥ ಅಸೆಟ್ ಅವ್ರಿಗೆ, ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದಿನ ಜನ್ ಜನ್ರೇಷನ್ಗೆ ಉಳಿತದೆ. ಈಗ ಹಕ್ಕುಪತ್ರ ಇರುತ್ತೆ, ಮನೆ ಕಟ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಒಂದಿಷ್ಟು ಹತ್ತಿಗೆ ಇಪ್ಪತ್ತು, ಹದಿನೈದಕ್ಕೆ ಇಪ್ಪತ್ತು ಏನೋ ಒಂದು ಇದರಲ್ಲಿ ಗುಡಿಸ್ಲು ಹಾಕ್ಕೊಂಡಿರ್ತಾರೆ. ಸೊ ಅವ್ರಿಗೆ ನಾವೊಂದು ಒಂದಿಷ್ಟು ಹಣ ಅಂತ ಕೊಟ್ಟು, ನೀವು ಒಂದಿಷ್ಟು ಹಣ ಅಂತ ಹಾಕ್ಕೊಂಡು ಒಂದು ಮನೆ ಕಟ್ಕೊಳ್ರ, ಸೂರು ಕಟ್ಕೊಳ್ರಪ್ಪ ಅಂತಂದರೆ ಅದು ಶಾಶ್ವತವಾಗಿ ಉಳಿತಕ್ಕಂಥದ್ದು. ಸೊ ಆ ದಿಕ್ಕಿನಲ್ಲಿ ನಾನು ಈ ಅಭಿವೃದ್ಧಿ ನಿಗಮದಿಂದ ಯೋಜನೆ ಮಾಡೋದಕ್ಕೆ ಈ ಬಡ್ಜೆಟ್ ಆಗಿದ ತಕ್ಷಣ ನಾನು ಕಾರ್ಯಕ್ರಮ ರೂಪಿಸ್ತೇನೆ. ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿ ವೇತನಕ್ಕೆ ನಿಮ್ಗೆ ಆಗಲೇ ಹೇಳಿದೆ, ಇಂಜಿನಿಯರಿಂಗು ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಒಂದಿಷ್ಟು ಕೊಡ್ತಾರೆ. ಮೆಡಿಕಲ್ಗೂ ಕೂಡ ಸರ್ಕಾರದ ಪ್ರಕಾರವಾಗಿ ಗೌರ್ಮೆಂಟ್ ಫೀಸ್ ಅಂತಕ್ಕಂಥದ್ದು ಕೊಡ್ತಾರೆ. ಯಾರು ಸೆಲೆಕ್ಟ್ ಆಗಿರ್ತಾರೆ ನಮ್ಮ ಶೆಡ್ಯೂಲ್ ಕಾಸ್ಟಲ್ಲಿ ಮೆರಿಟಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ಕೊಡ್ತಾರೆ. ಸಫಾಯಿ ಕರ್ಮಚಾರಿಗಳ ಮಕ್ಕಳು ವಿಶೇಷವಾದಂಥ ವಿದ್ಯಾಭ್ಯಾಸ ಅಂತಂದರೆ ಡಬಲ್ ಡಿಗ್ರಿ ಮಾಡಿರ್ತಕ್ಕಂಥವ್ರು, ಮಾಡ್ತಕ್ಕಂಥವ್ರು, ದೊಡ್ಡ ದೊಡ್ಡ ಸಾಧನೆ ಮಾಡ್ತಕ್ಕ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ನಾವು ಪ್ರೋತ್ಸಾಹಧನ ಅಂತ ಮಾಡ್ಬೋದು ಅಲ್ವಾ ಸರ್? ಯಾಕಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕೂಡ S S L C pass ಮಾಡಿ ಇಷ್ಟು ಫಸ್ಟ್ ಕ್ಲಾಸಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆದರೆ ಪ್ರೋತ್ಸಾಹಧನ ಅಂತ ಇಪ್ಪತ್ತೈದು ಸಾವಿರ ಕೊಡ್ತಾರೆ ಅವರು. ಪಿ ಯು ಸಿಯಲ್ಲಿ ಪಾಸ್ ಆದರೆ ಅದಕ್ಕೆ ಕೂಡ ಇಷ್ಟು ಡಿಸ್ಟಿಂಕ್ಷನಲ್ಲಿ ಮಾಡಿದ್ರೆ ಪ್ರೋತ್ಸಾಹಧನ ಕೊಡ್ತಾರೆ. ಅದನ್ನು ನಾನು ತೊಗೊಂಡಿದ್ದೀನಿ, ನನ್ನ ಮಕ್ಕಳು ತೊಗೊಂಡವ್ರೆ, ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಆ ಸ್ಕಾಲರ್ಶಿಪ್ ತೊಗೊಂಡಿದ್ದಾರೆ. ಸೊ ಅದರಿಂದ ನಾವು ಯಾರು ಡಬಲ್ ಡಿಗ್ರಿ ಮಾಡಿ ಒಳ್ಳೆ ಎಜುಕೇಷನ್ ಮಾಡ್ತಾರೆ ನಮ್ಮ ಸಫಾಯಿ ಕರ್ಮಚಾರಿ ಮಕ್ಕಳಿಗೆ, ಅವ್ರಿಗೊಂದಿಷ್ಟು ಪ್ರೋತ್ಸಾಹಧನ ಕೊಡೋಣ ಅಲ್ವಾ ಸರ್? ವರ್ಷಕ್ಕೆ ಒಂದು ಸರಿ ತಾನೇ ಕೊಡೋದದು. ಫೀಸಸ್ ಎಲ್ಲ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೊಡುತ್ತೆ, ನಾವು ಪ್ರೋತ್ಸಾಹಧನ ಕೊಡ್ತೀವಿ, ನಾವು ಫೀಸ್ ಕೊಡೋಲ್ಲ, ಪ್ರೋತ್ಸಾಹಧನ. ಅದನ್ನು ಮಾಡ್ಬೋದಲ್ಲ ಸರ್?
ಮಾಡ್ಬೋದು ಸರ್.
ಸೊ ಅದನ್ನು ನಾನು ಇದನ್ನು ಮನೆ ಮತ್ತು ಎಜುಕೇಷನ್ನು ಮೋಸ್ಟ್ ಇಂಪಾರ್ಟೆಂಟ್. ಸಾಲ ಕೊಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು, ಕಳ್ಕೊಳ್ತಕ್ಕಂಥದ್ದು ಸಹಜ ಅದು. ಈ ಬಾರಿ ಯೋಜನೆಗಳು ರೂಪಿಸುವಾಗ ನಾವು ತಾವು ಹೇಳಿದ್ರಿ ಆಟೋ ರಿಕ್ಷಾಸ್ ಕೊಡಬೇಕು ಅಂತ. ಆಟೋ ರಿಕ್ಷಾ ಕೊಡ್ತಕ್ಕಂಥದ್ದಕ್ಕೂ ನಾವು ಚಿಂತನೆ ಮಾಡ್ತಾಯಿದ್ದೀವಿ. ಯಾಕಂದರೆ ಅದು ಅಸೆಟ್ ಉಳಿತದೆ. ಈಗ ನಾವು ಡೈರೆಕ್ಟ್ ಲೋನ್ ಅಂತ ಒಂದು ಲಕ್ಷ ಕೊಡ್ತಾ ಇದ್ದೀವಿ, ಮಧ್ಯವರ್ತಿಗಳ ಪಾಲೇ ಫಿಫ್ಟಿ ಪರ್ಸೆಂಟ್ ಆಗ್ತಾಯಿದೆ. ಏಯ್ ಐವತ್ತು ರೂಪಾಯಿ ನಿನಗೆ ಕೊಡ್ತೀನಿ, ಐವತ್ತು ರೂಪಾಯಿ ನಾನು ತಗೊಳ್ತೀನಿ, ಐವತ್ತು ಸಾವಿರ ನಿನಗೆ, ಐವತ್ತು ಸಾವಿರ ನನಗೆ ಅನ್ನೋ ಮಟ್ಟಕ್ಕೆ ಇದು ದಳ್ಳಾಳಿಗಳ ಕಾಟ ವರ್ಷಾನುಗಟ್ಟಲೆಗಳಿಂದ ನಡೀತಾ ಇದೆ. ಅದಕ್ಕೆ ನಾವು ತಡೆ ಒಡ್ಡುತ್ತೀವಿ.
ಅದು ಬೇಡ ಅಂತ ಅಂಥ ಒಂದು ರೀತಿಯಲ್ಲಿ ದುಡ್ಡು ಪಾಪ ಜನರು ತೊಗೊಂಡು ವಾ ಐವತ್ತು ಸಾವಿರ ಮತ್ತು ದಳ್ಳಾಳಿ ಕೊಟ್ಟು, ಇದು ದಳ್ಳಾಳಿಗಳನ್ನು ಕಡಿವಾಣ ಹಾಕೋದಕ್ಕೆ ನಾವೇನು ಬೇಕು ಕ್ರಮ ತಗೊಳ್ಬೇಕು.
ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡೋದಕ್ಕೆ ಶುರುವಾಗುತ್ತೆ. ಆ ವರ್ಷದಲ್ಲಿ ಹಣ ಬಿಡುಗಡೆ ಆಗಲ್ಲ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹತ್ತು ಕೋಟಿ ಬಿಡುಗಡೆ ಆಗುತ್ತೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮೂವತ್ತು ಕೋಟಿ, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಐವತ್ತೈದು ಕೋಟಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಕಡಿಮೆ ಆಗುತ್ತೆ ನಲ್ವತ್ನಾಲ್ಕು ಕೋಟಿ, ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತೆ ಕಡಿಮೆ ಆಗುತ್ತೆ ನಲ್ವತ್ತು ಕೋಟಿ. ಈಗ ಈ ವರ್ಷ ಐವತ್ತೊಂದು ಕೋಟಿ ಇದಾಗಿದೆ, ಇನ್ನೂ ಬಿಡುಗಡೆ ಆಗಿಲ್ಲ, ಆಗ್ಬೋದು, ಕಂಪ್ಲೀಟ್ ಆಗ್ಬೋದು ಅನ್ಸುತ್ತೆ. ಅಂದರೆ ಕಳೆದ ಎರಡು ವರ್ಷಗಳಲ್ಲಿ ಕಡಿಮೆ ಆಯ್ತಾ ಬಂತು ಹಿಂದಿನ ವರ್ಷಗಳಿಗೆ. ಹಾಗಾಗಿ ಈ ವರ್ಷವೂ ಕೂಡ ಆ ಥರದ್ದು ಕಡಿಮೆ ಮಾಡಬಾರ್ದು, ಜಾಸ್ತಿ ಕೊಡಿ, ಕೊಟ್ಟರೆ ನಮ್ಮ ಎಲ್ಲ ಫಲಾನುಭವಿಗಳಿಗೂ ನಾವು ಸೌಲಭ್ಯ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಈಗಾಗಲೇ ಒಂದು ಪ್ರ ಪ್ರಪೋಸಲ್ನ ಇಲಾಖೆ ವತಿಯಿಂದ ಸಬ್ಮಿಟ್ ಮಾಡಲಾಗಿದೆ. ಅದನ್ನು ನಮ್ಮ ಚೇರ್ಮನ್ಗೂ ಕೊಟ್ಟಿದ್ದೀನಿ. ಅವರು ಕೂಡ ಅವರು ಸದ್ಯದಲ್ಲೇ ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸೆಕ್ರೆಟ್ರಿಯವ್ರನ್ನ, ಡಿಪಾರ್ಟ್ಮೆಂಟ್ ಸೆಕ್ರೆಟರಿನ ಭೇಟಿ ಮಾಡಿ ಅವರು ಕೂಡ ಹಕ್ಕೊತ್ತಾಯ ಮಾಡ್ತಾರೆ. ನೀವು ಕೂಡ ನಿಮ್ಮ ಕಡೆಯಿಂದನೂ ಕೂಡ ಹೋಗಿ ಒಂದು ಮನವಿ ಕೊಟ್ಟರೆ ನಮ್ಮ ಬಡ ಜನರಿಗೆ, ಇನ್ನೂ ಹೆಚ್ಚಿನ ಜನರಿಗೆ ನಾವೊಂದು ಮೂರು ಸಾವಿರ ಕೊಡೋ ಕಡೆ ಆರು ಸಾವಿರ ಜನಕ್ಕೆ ಕೊಡ್ಬೋದು. ವರ್ಷ ವರ್ಷವೂ ಕೂಡ ಹೆಚ್ಚು ಹೆಚ್ಚು ಮಾಡಿ ಎಲ್ಲರನ್ನೂ ಕವರ್ ಮಾಡ್ಬೋದು. ಈ ಸವಲತ್ತುಗಳನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಆರ್ಥಿಕವಾಗಿ ಮುಂದೆ ಬಂದು ಅವ್ರ ಮಕ್ಕಳನ್ನ ಓದಿಸೋದು, ಇಂಪ್ರೂವ್ ಮಾಡೋದು, ಮತ್ತು ಈ ಕೆಲಸದಿಂದ ವಿಮುಕ್ತಿಗೊಳಿಸೋದು, ಈ ಕೆಲಸಗಳನ್ನು ನಾವು ಮಾಡದೇ ಇರೋಂಗೆ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಪ್ರೇರೇಪಿಸೋದು ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ದಯಮಾಡಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನೀವು ಒಂದು ಮನವಿಯನ್ನು ನಮ್ಮ ಸಹೋದರ ಬಸವರಾಜ್ ಕೌತಾಳ್ ಸರ್ ಸಹೋದರರ ನೇತೃತ್ವದಲ್ಲಿ ಕೊಡಬೇಕಂತ ನಾನು ಕೂಡ ಎಲ್ಲರ ಪರವಾಗಿ ಮನವಿ ಮಾಡ್ತೀನಿ.
ಏನು ನಾವು ಮೀಟಿಂಗ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ಈಗ ನಮ್ಮ ಸಫಾಯಿ ಕರ್ಮಚಾರದಲ್ಲಿ ನಲವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಬೇಕಂತ ಒಂದಿರೋದು, ಈಗ ಹೆಚ್ಚಿಗೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಸಮುದಾಯ ಮುಖಂಡರುಗಳನ್ನ, ಅಂಬೇಡ್ಕರ್ ಅವ್ರ ಸಂಘದವ್ರನ್ನ, ಸುಮಾರು ಜನ ಮುಖಂಡರನ್ನ ಕರೆದ್ಬಿಟ್ಟು, ಪೌರ ಕಾರ್ಮಿಕ ಮುಖಂಡರನ್ನು ಕರೆದ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ಒಂದು ಅನುದಾನ ಹೆಚ್ಚಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಫಾಯಿ ಕರ್ಮಚಾರಿ ಚೇರ್ಮನ್ ಆದಂಥ ಮುರಳಿ ಅಶೋಕ್ ಸಾಲಪ್ಪನವರು ಅವ್ರ ಹತ್ರ ಅಧಿಕಾರಿಗಳ ಜೊತೆ ಮಾತುಕತೆ ಮಾತಾಡಿ ಇದು ಅನುದಾನನ ಎರಡು ಸಾವಿರ ಕೋಟಿ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಚರ್ಚೆ ಆಯಿತು. ಯಾಕಪ್ಪ ಅಂದರೆ ನಮ್ಮ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು ತುಂಬ ಜನನೇ ಇದ್ದಾರೆ, ಆದರೂ ಅದು ಸಾಲ್ತಾ ಇಲ್ಲ. ಈಗ ನಮ್ಮ I P D ಸಾಲಪ್ಪನವರ ಹೆಸರು ಸಫಾಯಿ ಕರ್ಮಚಾರಿ ನಿಗಮ ಮಂಡಳಿಗೆ I P D ಸಾಲಪ್ಪನವರು ಹೆಸರಿಡಬೇಕಂತ ನಮ್ಮ ಅಖಿಲ ಕರ್ನಾಟಕ I P D Salappa ಸಂಘದಿಂದ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇನ್ನೊಂದೇನಪ್ಪ ಅಂದರೆ, ಪೌರ ಕಾರ್ಮಿಕರು ಇವಾಗ ಜಿ ಬಿ ಏನಾಗಿದೆ, ಆ ಜಿ ಬಿ ಯಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಆಯಿತು ಒಂದು I P D Salappa ಪ್ರಶಸ್ತಿ ಘೋಷಣೆ ಮಾಡಿ. ಆವಾಗ ಬಿ ಜೆ ಪಿ ಸರ್ಕಾರ ಇರಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರು ಒಂದು ಇದು ಮಾಡಿದ್ರು, ಏನೋ ಪ್ರಶಸ್ತಿ ಘೋಷಣೆ ಮಾಡಿದ್ರು. ಇದುವರೆಗೂ ಆ ಘೋಷಣೆ ಇನ್ನೂ ಮಾಡಿಲ್ಲ, ಆ ಪ್ರಶಸ್ತಿನ ಇನ್ನೂ ಕೊಡ್ತಾ ಇಲ್ಲ. ಅದೇನಾಗಿದೆ ಗೊತ್ತಿಲ್ಲ. ಸಾಲಪ್ಪ ವರದಿನೂ ಜೀವ ಆಗಿದೆ, ಆದರೂ ಅದ್ರ ಬಗ್ಗೆ ಯಾವುದು ಕಿವಿಗೆ ತಗೋತಾ ಇಲ್ಲ. ಅದಾದಮೇಲೆ ತಿರ್ಗಾ ಈಗ ಮುಖಂಡರ ಜೊತೆ ಎಲ್ಲ ಮಾತಾಡಿದ್ದೀವಿ, ನಮ್ಮ ಬಸವರಾಜ್ ಕೌತಾಳಣ್ಣ ಅವ್ರ ಜೊತೆನೂ ಮಾತಾಡಿದ್ದೀವಿ. ಅವರು ನಮ್ಮ ಮುಖ್ಯಮಂತ್ರಿ ಅವ್ರ ಜೊತೆ ವಿಷಯ ತಿಳಿಸ್ತೀನಿ, ಇವಾಗ ಏನಿದೆ ನಾವೆಲ್ಲ ಮಾತಾಡೋಣ ಅಂತ ಹೇಳಿದ್ದಾರೆ. ಒಂದು ಸಂಘಟನೆಯಿಂದ ನಾವೆಲ್ಲ ಸೇರಿಬಿಟ್ಟು ಹೋಯ್ತಾ ಇದ್ದೀವಿ, ಒಂದು ನಿಯೋಜನೆಯಿಂದ ಒಂದು ಸಂಘ ಸಂಘಗಳೆಲ್ಲ ಸೇರಿಬಿಟ್ಟು ಹೋಯ್ತಾ ಇದ್ದೀವಿ ಅಷ್ಟೇ ಸರ್. ಇವಾಗ ಎರಡು ಸಾವಿರ ರೂಪಾಯಿ ಕೋಟಿ ಕೇಳಬೇಕಂತ ನಾವು ಇಲ್ಲಿ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಬಂದಿದ್ದೀವಿ ಎಲ್ಲ ಸೇರಿ.
ಸರ್ ಆಯಿತು, ಈಗಿನ ಎರಡು ಸಾವಿರ ಕೋಟಿ ನೀವು ಮಾಡ್ತಾಯಿದ್ದೀರಲ್ಲ, ಈ ಎರಡು ಸಾವಿರ ಕೋಟಿಯಿಂದ ನಿಮಗೆ ಈಗೇನಿದೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಇದು ಅನುಕೂಲ ಆಗುತ್ತಾ?
ಸರ್ ಖಂಡಿತ ಸಾಲಲ್ಲ. ಈಗ ಕೊಡ್ತಾ ಇರೋದೇ ನಲ್ವತ್ತು ಕೋಟಿ ಕೊಡ್ತಾ ಇದ್ದಾರೆ, ಆದ್ರೂ ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಪರವಾಗಿಲ್ಲ ಈಗ. ಯಾಕಂದರೆ ನಮ್ಮ ಪೌರ ಕಾರ್ಮಿಕರು ಏನೇ ಕೆಲಸ ಮಾಡಿದ್ರು ನೋಡಿ, ಬೇರೆಯವರು ಕೆಲಸಗಳು ಮಾಡಿದ್ರು ಈ ಕೆಲಸ ಯಾರೂ ಮಾಡಲ್ಲ. ನಮ್ಮ ಪೌರ ಕಾರ್ಮಿಕರು ಸಫಾಯಿ ಕರ್ಮಚಾರಿಗಳು ಎಲ್ಲೇ ಇದ್ದರು ಏನೇ ಇದ್ದರು ನಮ್ಮ I P D Salappa ಪೌರ ಕಾರ್ಮಿಕರ ಪಿತಾಮಹ ಅವರು, ಈಗ ಮಹಾನಾಯಕರವರು, ಇಡೀ ನಮ್ಮ ರಾಷ್ಟ್ರೀಯ ವೈಸ್ ಚೇರ್ಮನ್ ಆದವರು ನಮ್ಮ I P D ಸಾಲಪ್ಪನವರು. ದಯವಿಟ್ಟು ನಿಮ್ಮ ಮೀಡಿಯಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ನಾನು, ಈ ಸಾಲಪ್ಪ ವರದಿನ ಜಾರಿ ಮಾಡೋ ಥರ ನಿಮ್ಮ ಮಾಧ್ಯಮಗಳಲ್ಲಿ ಹೆಚ್ಚು ಹೆಚ್ಚಾಗಿ ಇದು ಪ್ರಸಾರ ಮಾಡಿ ಆ ಸಾಲಪ್ಪ ವರದಿನ ಮಾಡಿದ್ರೆ ನಮ್ಮ ಪೌರ ಕಾರ್ಮಿಕರು ಜೀವನ ಸುಗಮವಾಗಿರ್ತದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲ ಮೀಡಿಯಾವರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದೀನಿ.